ಏನ್ ಕಾಡ್ತಾರ ಮರೇ ಊರ ಹುಡುಗರ ಅಡ್ಡಿ ಇಡಬೇಕ ಬ್ಯಾಕ್ ನಾವು ನಿನ್ಗ್ ಹುಡ್ಗ್ಯಾರ ಅಡ್ಡಿ ಬ್ಯಾಡ ಕಣ್ಣು ಕಾಣ್ತ ಕಣ್ಣಾಗ ಎಮ್ಮಿ ಸಡಿ ಪಾತ ಪಾತ ಪತ್ತದ್ದು ಹಾಕ್ಯಾವಲ ಚೊಕ್ ಮಾರ ಆ ಬಲ್ಲೋ ಇನ್ನೊಂದ್ ಮಾತ್ ಹೇಳ್ಯಾರ ಏನ್ ಹೇಳ್ಯಾರಪ್ಪ ಅವ ಏನೋ ಬಂದಕ್ಕೆ ಏನೋ ಕಾಣಂಗಿಲ್ಲ ಅದ ಏನೋ ಅಂತಾರ ಮೀಸ್ ಬಂದಾವ ದೇಶ ಕಾಣಲಿಲ್ಲ ಅಂತ ಹ್ಮ್ ಮೀಸ್ ಬಂದಾವ ದೇಶ ಕಾಣಲಿಲ್ಲ ಹ್ಮ್ ಯಾವಲ ಬಾಡ್ಕೋ ನೀ ಯಾವ ಯಾವ ತಿಂಡಿ ಕೇಳಿ ತಿಂಡಿ ಕೇಳಿ ನಮ್ಮೂರಿಗ್ ಬಂದಿವು மகனிழந்தேன சந்தன ஓ நியாக நீந்தன மனை முத தனி மெலே மி ಸಿಕ್ಕರ ಬಡತಿ ಬ್ಯಾನಿ ಆಗತ್ತೆ ನಿಂಗೆ ಯಾಕೆ ಮಾಡಿ ಶಿವ ಶಿವ ಊರ ಕೊಟ್ಟ ಹುಡುಗರು ಹುಡುಗರಿ ಮಾಡಿದ್ನ ಹುಡುಗರಲ್ಲ ಇಲ್ಲ ಅಂತ ಮಾಡಿದ್ನೇ ಈಗ ಸಿಕ್ಕಲ್ಲ ನಮಸ್ಕಾರ ನಮಸ್ಕಾರ ಅಯ್ಯೋ ಕೊಬ್ಬರಿ ಎಣ್ಣೆ ಮಿಸ್ ಆತ್ ನೋಡ್ರಿ ನನಗೆ ಮಸಾಜ್ ಹಾಕಿತ್ತು ಏನು ಲಾಜಿ ಗಟ್ಟ ಬಂದಿಲ್ಲ ಊರಿಗೆ ನನಗೇನು ಹೊಸ ಹೊಲ್ರಿ ಇವು ಆರಾಮದ್ರಿ ಇಲ್ಲಿ ನಮಸ್ಕಾರ ಏನು ಬರಗಟ್ಟೆ ಹೋಗಿಲ್ಲ ನೀನ ಮತ್ತೆ ಬರ್ಗಟ್ಟಕ ಪ್ರೀತಿ ಬರೋದ್ರಿ ಹುಡುಕೇಳ್ರಿ ನೀವು ಮರುಭೂಮಿಯಾಗಿ ನೀರು ಸಿಗತೈತಿ

ಕಲ್ಲಂಗಡಿ ಬೀಜ ಹಾ ಅದ್ರ ಬೀಜ ನಾಟೇಂದ್ರ ಇದು ಬಳ್ಳಿ ಬರುತ್ತೆ ಕಲ್ಲಂಗಡಿ ಬೀಜ ಮಾಡಿ ಕಲ್ಲಂಗಡಿ ಬೀಜ ಮಾಡೋದು ಇಲ್ರಿ ಸೇಮ್ ನಮಗೆ ಇದಕ್ಕೆ ಊಟದ ಬಹಳ ಖರ್ಚು ಇಲ್ರಿ ಯಾಕಂದ್ರೆ ನಮ್ದಿಬ್ಬರಿಗೆ ಹೊಟ್ಟೆ ಯಾವುದು ಬೆಣ್ಣೆ ಯಾವುದು ಒಂದು ಗೊತ್ತಿಲ್ಲ ಏನು ಸೊಂಟ್ರಿ ಅವನು ನಿಮ್ಮ ಸೊಂಟ ಹಿಂಗೈತಿ ನಿಮ್ಮ ಉಂಡೆ ಹೆಂಗಿರಬೇಕು ಅಂತ ವಿಚಾರಕ್ಕೆ ಮೂಡ ಮಗನ ಅಲ್ಲ ವಿಚಾರ ಮಾಡಕತ್ತಿದ್ದೆ ಇಂಥ ಸ್ವಂತ ನಿಮ್ಮವ್ವ ಮ್ಯಾನುಫ್ಯಾಕ್ಚರ್ ಮಾಡ್ಬೇಕಾರೆ ನಿಮ್ಮ ಫ್ರೆಸ್ಟ್ ಕೊಬ್ಬರಿ ಬೆಲ್ಲ ತಿನ್ನೋದಂತ ನಾ ವಿಚಾರ ನಮ್ಮ ಅಪ್ಪ ತಿಂತಾ ನನ್ನ ಕೊಬ್ಬರಿ ಬೆಲ್ಲ ಅದು ಮದುರಿ ಅಲ್ಲ ಹಾಂ ಹೆಂಗೆ ಕಾಣಕತ್ತೀನಿ ನಿನ್ನಾಗ ನಮಸ್ಕಾರ ರೀ ಮಾಣಗಿರಿ ಸ್ವಂಟ ನೋಡಿಲ್ಲ ಯಾವಾಗೂ ನೀನು ಅಲ್ಲ ಎಂತ ನೋಡೀನಿ ನಾನು ಇಂಥದು ನೋಡಿಲ್ಲ ಹೆಂಗೆ ತಿಂತಲ್ಲ ನೋಡಿ ನಿಮ್ಗೆ ನೋಡಿರಿ ಬಳ್ಕೊ ಬಳ್ಳಿ ಆಗೈತಿ ಕೆಲವೊಂದು ಇರ್ತಾವು ಕೆಲವೊಂದು ಬೇರೆ ಲೂಮದಾಗ ಹೇಗಿರ್ತಾವು ಯಾರರ ಕರಿಬೇಕು ಲೈಲಂಗ್ ಲಾಡಿ ಹೊಳ್ಳಿಯಾಗತ್ತೇನ್ರಿ ಮತ್ತೊಬ್ರು ಹಂಗ್ಸಿ ಹಂಗ್ಸಿ ನಿಮ್ಮವ್ರು ನಿಮ್ಗೆ ಅಂಥವ ಸಿಗ್ತಾವ ಲಾಸ್ಟಿಗೆ ಏ ನಮ್ಗೆ ಅಂತವ ಸಿಕ್ತಾವ್ರಿ ಏಯ್ ಯಾ ಬುರಾವ್ನಿ ನೀನು ಓ ನಮ್ಮ ಮ್ಯಾಟ್ರಿಗೆ ಬಂದಿಲ್ಲ ಅನ್ರಿ ನಾನು ಯಾಂಗ್ ಕಾಣತೈತಿ ನೋಡಿ ನೋಡಿರಿ ನಮ್ದು ಕೊಪ್ಪಳ ಜಿಲ್ಲೆ ಯಲ್ಬುರ್ಗು ತಾಲೂಕು ಹಿರಿಯ ಅಂತ ಊರಿ ಈಗ ಯಾಕೆ ಬಂದಿ ಮನೆ ಹುರಿಕಾಡಿಕೆ ಅಂತ ಬಂದಿದ್ದೆ ಮನೆ ಸಿಕ್ಕಿಲ್ಲ ನೀ ಬಂದು ಅದಿ ನೀನು ನೋಡಿದೆ ನಿಂತೆ

ಹ್ಞೂಂ ಅಂದ್ರೆ ಇಲ್ಲೇ ಬಗ್ ಅಂತ ಬೀಳ್ತಾರೆ ಅದಕ್ಕೆ ಅಂದ್ರೆ ನಾ ಇವ್ನು ಹುಡುಕಾರ್ಕಂತ ಅಂತ ರೀ ಯಾವನ ಅವ ಪಿತ್ರಿ ಪುಲೆ ಮಗ ಅದನಂದ್ರೆ ಆ ತಲಿಯಾಗ ಇಲ್ಲಿ ಅವ್ನ ಹೆಸರು ತೋಂದ್ರಿ ಅಂದ್ರಿ ನಿಮ್ಮ ಅಕ್ಕ ನಾಳೆ ಆಗೈತೆ ಆಗ ನಮ್ಮ ಅಕ್ಕ ನಾಣೆ ಇಷ್ಟ ಕೂದಿದ್ವು ಅಂತೇ ಅವ್ನ ಗೊಳ್ಸ್ಯಾನಂತ ಯಾವಾಗ ನೋಡಿರಿ ನಿಶದಾಗಿದ್ದಗತ್ತಾರಂತ ಹ್ಞೂ ನಮ್ಮ ಅಪ್ಪ ಜೂನಿಯರ್ಸ್ ದೀಪಾ ಊರಾಗೇರಿ ಹಂಗೆ ಅಂದಾರ ನಮ್ಮ ಅಪ್ಪಗೆ ಓ

ಏನ್ ನಾಲ್ಕು ವರ್ಷ ಚಲೋ ಅದವ ಸಿರಿಕಿದ್ದ ಕೂದ್ಲಕ್ಕ ಬೆನ್ನ ಚಲೋ ಅಂತ ಕೇಳಿದ್ರಿ ಕೂದ್ಲಾಗ ಇಲ್ಲ ಅವನು ಯಾಕೆ ನಿಮ್ಮಂತ ಹಾಪ್ಯಾಣ ಮಾಕ್ಳ ನಿಮ್ಮ ಖಾನನ್ನ ಎಲ್ಲಾ ತಿಂದಾರ ಅಂದ್ರ ಅವನು ಕೂದ್ಲಿನ ಶ್ಯಾವಿಗೆನ ಅವ ಕಿತ್ ಕಿತ್ತಕೊಂಡು ಕಿತ್ ಕಿತ್ಕೊಂಡ್ ತಿನ್ನಾಕ ಪುಣ್ಯ ತಲ್ಯಂದ ಹೇಳಿದೆವ್ವ ಬಗ್ಗಿಗಳಂದು ಹೇಳಿಲ್ಲ ಏ ಬಗಲ ಅಂತ ತಿನ್ಬೋದು ಬಿಡು ನಿಮ್ಮ ಅಣ್ಣ ತಮ್ಮರೆಲ್ಲ ತಿಂತಾರ್ತವ ಅಲ್ಲಿ ಇವತ್ತವ ಇಲ್ಲ ಹಂಗ ಹಂಗಿದ್ರು ಹೋಕೇರಿ ನಮಗೆ ಈಗ ಏನಕ್ಕೆ ನಾವ್ ಮನಿ ಮನಿ ಕೇಳಿದೆ ಇಲ್ಲಿ ಇಲ್ಲ ಅಂತ ಇಲ್ಲ ಇಲ್ಲಂತ ಅದು ಬಸ್ ಸಿದ್ರ ಅಷ್ಟ ಅಣಿಕೆ ಹಾಕ್ಬೇಕಂತ ಬಸ್ ಹಸಿ ಇದ್ರ ಹಾ ಅದಕ್ಕೇನು ಸಂಬಂಧ ಅವ್ನ ಹೆಣ್ಣು ದಿಕ್ಕಿಲ್ಲ ಅಂತ ಏನು ಕೇಳಿದೆ ಕರೆಕ್ಟ್ ಆಗ ಜಳಕಾಯಲ್ಲಿ ಮಾಡ್ತಿ ಅಂತ ಕೇಳಿದೆ ಘಟ ಕುಂತು ಕುಂತ ಮಾಡ್ತೀನಿ ಅಂದವ ಮತ್ ಬಸ್ ಎಲ್ಲ ಕಿತ್ತ ಅಂತ ಕೇಳಿದೆ ಬಸ್ಲಾ ಮನಿಗ್ ಇಡ್ಬೇಕಂತ ಹೇಳಿದ ಯಾವಾಗ ಹುಡ್ರಿ ಬರೀ ಹುಡ್ರು ಸಾಲಿ ಬಿಡಕ್ ಹೋಗಿರ್ತಾನಂತಾವ ಏ ಡ್ರೈವರ್ ಅದ ನನ್ರಿ ಅವ

ಕಟ್ಟಿ ಏಯ್ ನನಗೆ ನಿನ್ನ ಸೊಂಡಿ ಮತ್ತೆ ರಾತ್ರಿ ಇಬ್ರು ಒಂದೇ ಮನೆ ಮುಕ್ಕೋಬೇಕಲ್ಲ ಅಲ್ಲಿಗೆ ನಿನ್ನ ತಿಂಡಿ ಏನೀಗ ಈಗ ತಿಂಡಿ ಉಪ್ಪಿಟ್ಟು ಒಂದ್ ಸಿರಾದ್ರ ನೀಡ್ತಿದ್ದೆ ಆ ತಿಂಡೆ ಲಪ್ಪಾ ಕೆರಕೋ ತಿಂಡಿ ಗಡಕರಣ ಆಗಿಲ್ಲ ನನಗ ನಮ್ಮ ಅಪ್ಪ ಗೇಳಿ ಮೈ नुಗ್ಗರೆ ಒದಿಸ್ತಿನ ಮಗನ ನಿನ್ನಬೇಕರಂಗಿಲ್ಲ ನನಗೆನ ಹೊಸದನೋ ಏನು ಬರ್ಗೆಟ್ ಬಂದಿಲ್ಲ ನಾ ಮೂರಿ ನೀನು ಹಾಗಲ್ಲ ಬರ್ಗೆಟಿ ಅನ್ನಬಡ್ರಿ ಹ್ಞೂ ಮಾತು ಬರಲಿಲ್ಲ ಅಂದ ಎಳಂಗಿಲ್ಲ ನೆನಪು ಆಗ್ಬೇಕ್ ನನ್ಗೆ ಇಲುಕ್ ನೆನಪು ನೀವು ಅರಾಮ್ ಮದಿ ಅಲ್ಲ ಅರಾ ಮದಿ ಮುಂದೆ ಮುಂದೆ ನಿಂದ ಹೇಳಿ ಏನೈತೆ ನಿಮ್ಮ ನೋಡಿದ ತಕ್ಷಣ ಲವ್ ಕೊಟ್ಟಿರಿ ನಮಗೆ ಈಗ ಒಬ್ಬ ಹೋಗಿ ಲವ್ ಮಾಡ್ಕೋತ ನೀನು ನಾ ಲವ್ ಮಾಡವ ಒಂದು ಕೆಲಸ ಮಾಡು ನಾಳೆ ನಮ್ಮ ಮನೆ ಬಾ ನಮ್ಮಪ್ಪ ಹ್ಞೂ ಅಂದ್ರೆ ನಿನ್ನ ಮದುವೆ ಆತ ಇವ್ರ ನೀವು ಅಪ್ಪಂದಾಗ ಸ್ವಲ್ಪ ನಡ್ಬರ್ ಕಿಟ್ಕೊಳಕಿಗೆ ಗೊತ್ತಾಗೋಲ್ಲ ನನಗೆ ನಿಮ್ಮ ಫೋನ್ ಅಂದ್ರ ಮದ್ವಿ ಊರಾಗ ಒಂದ್ ಇಪ್ಪತ್ತು ಹುಡುಗ್ರು ಗಂಟ ಬಿದ್ದಾರ ಇಪ್ಪತ್ರ ಒಬ್ಬಂಗಿರಿ ನಮ್ಮ ಅಪ್ಪ ಹ್ಞೂ ಅಂದ್ರ ಅವ ಮದ್ವೆ ಆಗಕ್ಕೆ ನಾ ಅಂದ್ರೆ ಅನಾ ಇಪ್ಪತ್ತೊಂದೇನ್ರಮ್ಮ ನೀಲ್ ಯಾಕಿಲ್ಲ ಏನ್ ಚಾರ್ಜ್ ರೀ ಮೊದ್ಲೇ ಹೇಳ್ಬೇಕಿಲ್ಲ ಏನಾಯ್ತ ಐನೂರು ರೂಪಾಯಿ ಓಸೆರ್ ಆಡ್ತಿದ್ ನಾ ನಂಬರಿ ಹೋಸಿ ಇಪ್ಪತ್ತೊಂದ್ರಿ ಆಗೆಲ್ಲ ಎರಡು ಓಪನ್ ಆಗೇತಿ ಒಂದು ಕ್ಲೋಸ್ ಆಗೈತಿ ಅದಕ್ಕೆ ಬರೀ ಇದಕ್ಕ ಹಾಳಾಗ್ತೀನಿ ನಿನ್ನ ಹಾಳು ಎಲ್ಲಿ ಮಾಡ್ಯಾರ್ರಿ ಹಾ ಬಾ ನಮ್ಮ ಅಪ್ಪನ ಕೇಳಿ ನಿಮ್ಮ ಅಪ್ಪ ಹ್ಞೂ ಅಂದ್ರ ದಿನ ಹಾಕ್ತೀನಿ ನಿಮ್ಮ ಪೂ ಅಂದ್ರ ಮಕ್ಳು ಹಡಿತೀವಿ

ಅಲ್ಲ ಹಂಗ ಹಾಡ್ತಿರಬ ಕುಕ್ಕರ್ ಮುಂದ್ ಕುಂತ ಅದು ಒಂದು ಹೌದು ನೆನಪಾಗಿಲ್ಲ ಹೇಳು ಈಗ ನೆನಪ್ ಮಾಡ್ಕೋ ನಾನು ನಿಮ್ಮ ಇಬ್ಬರು ನೆನಪ್ ಮಾಡಕ ನಮ್ಮ ಅಮ್ಮಿ ತುಂಬಾ ಗಡ್ಭಿನಿ ಅರ್ಜೆಂಟ್ ಬಂದ್ಬಿಡತ್ತೆ ಏನು ಅಡಿಗೆ ಮಾಡೋ ಮೂಡ್ ನಮ್ಮ ಅಪ್ಪಗ ಟೊಮಾಟೆ ಸಾರು ಅಂದ್ರೆ ಭಾಳ ಇಷ್ಟ ನಮ್ಮವ್ವ ಒಂಬತ್ತು ತಿಂಗಳು ತೊಂಬತ್ತು ದಿವಸ ತೊಂಬತ್ತೆರಡು ಸೆಕೆಂಡ್ ಗರಿಬಿಡಿ ಒಂಬತ್ತು ತಿಂಗಳು ತೊಂಬತ್ತು ದಿವಸ ಎಟ್ರಾಗ ಹುಟ್ಟಿ ನೀನು ಅದ್ರಲ್ಲಿ ಯಾಕೆ ಕರಿಬಲ್ಲರಿ ನನಗೆ ತಾಯಿ ಕಾಲ್ನಾಗ ಹದಿಮೂರು ತಿಂಗಳು ಅಂತ ಹಾಕ್ಯಾರ ನೀ ಹೇಳ ಹನ್ನೊಂದು ತಿಂಗಳ ಆಯ್ತು ಈಗ ಹನ್ನೊಂದು ತಿಂಗಳ ಎರಡು ತಿಂಗಳು ಯಾಕೆ ಎಕ್ಸ್ಟ್ರಾ ಹೇಳಿ ಅಂದ್ರೆ ಹದಿನೈದು ತಿಂಗಳಿಗೆ ಹುಟ್ಟಿನ ತಿಳ್ಕೊಳ್ಳಿ ಅಂತ ಹೇಳಿ ಒಟ್ಟು ಹುಟ್ಟಿ ಒಟ್ಟು ಹುಟ್ಟಿ ಹುಟ್ಟಿನ ನಮ್ಮ ಅವ್ಗ ಸೊಸಿ ಅಂದ್ರೆ ಭಾಳ ಪ್ರೀತಿ ನಾನು ಎಕ್ಸುಡಿ ಐಶ್ವರ್ಯನ ಮದುವೆ ಹೋಗ್ಬೇಕಂತ ಮಾಡಿದ್ದೆ ನಿನ್ನ ಮೊಸುಡಿಗ ಐಶ್ವರ್ಯ ನಿಮ್ಮ ಅಪ್ಪನ ಸುದೀಪ ದರ್ಶನ ಗಣೇಶ ಎಲ್ಲರಿಗೂ ಮಿಕ್ಸ್ ಆಗಿ ಹುಟ್ಟಿ ಅನ್ನ ಮತ್ತೆ ನನಗೇನು ಕಡಿಮೆ ಆಯಿತು ನಿಮ್ಮ ಅಪ್ಪನ ಚಿಂತೆ ಮಾತು ಹೇಳಕತ್ತೀನಿ ಯಾಕ ನನ್ನ ನಾ ಹೊಗಳ್ ಗೊತ್ತಿಲ್ಲ ಮಂದಿ ಹೊಳ್ಬೇಕು ನನ್ನ ನನಗೆ ನಾ ಚಂದ ಚಂದದಿನಿ ಅಂತ ನೀ ಮಂದಿ ಅದೀನಿ ಇಲ್ರಿ ಇಲ್ಲಂದ್ರ ಊರ್ ಹಾಕೊಂಡು ಸಾಯ್ತಿದ್ದೆ ಕೈಯಾಗ ಕೈ ತುಂಗಿ ಪಿರ ತಡನ ಇಲ್ರಿ ನೀನ್ ಲವ್ ಮಾಡ್ರಿ ನೀನ್ ಲವ್ ಮಾಡಬೇಕು ಐ ಲವ್ ಯು ಐ ಐ ಲವ್ ಯು ವೈ ನೀನ್ ವೈ ನಾ ಹೊಯ್ಕೊಂತ ಹೋಗಿನಿ ಈ ದಾರಿ ಹಿಡ್ದಿನಿ ಅಲ್ಲ ನೀ ಲವ್ ಅಂದ್ರ ಮದುವೆ ಆಗಕ ಬಂದು ಒಮ್ಮೆ ಮತ್ತೆ ಅವ ಎಲ್ಲಿ ಹತ್ತೊಂಬತ್ತಿಂದ ಇರ್ಬೇಕವ ಅರಿವ ಅಂದ್ರ ಇಪ್ಪತ್ತು ಹುಡುಗರು ಲವ್ ತ್ರೀ ತ್ರೀ ಹಾಕಿದ್ ಮತ್ ಇಬ್ರು ಆಗ್ಯಾರ ಅವ್ರು ಟೂ ಅಂದಿನಿ ನೀ ಮೂರನೇ ನಾವ್ ತ್ರೀ ಅಂತೀನಿ ಈಗ ನಾನು ನಾ ಹೋಗಿದ್ ಮತ್ತೆ ಯಾವ್ರು ಬಂದ್ಕೊಳ್ಳಿ ಫೋರ್ ಹಾಕಣ ನಾವ ಇವ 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 ಇಲ್ಲಿ ಕುಂದ ನೋಡು ಫೋರ್ ಅನ್ಬಾರ್ದಂಕ ಯಾಕ ಅಣ್ಣಕ್ಕ ನನಗೆ ಹೇಳಿ ಕೊಟ್ಟ ಐ ವಾಂಟ್ ಟು ಮ್ಯಾರಿ ಯು ಅನ್ನಂತ ಹೇಳಿ ಮದಿ ಆ ಅವಾ ಇಲ್ಲಪ್ಪ ನಿಮ್ಮನ ಮಾಡ್ತಾನ ಅನ್ಪಾಡ ಅವ ಬಾರಿ ಶಾಣೆ ಅದಾನ ಏ ಲವ್ ಮಾಡ್ತಿಲ್ಲ ಏ ಮಾಡಂಗಿಲ್ಲ ಏನೀಗ ಈಗ ಮಯ್ಯನ್ ತಿಂಡಿ ನಿಂತೆ ನನ್ನ ತಿಂಡಿ ಕೇಳ್ತಿನಲೇ ಇಲ್ಲಿ ನೋಡಿ ಇಲ್ಲಿ ದೂರ ಇಂದ್ರ ಯಾಕ ನಿಮ್ಮೋ ಏನಕಲ ಸರಣಕ್ಕೆ બોಳೆ ಮೈಮ ಗಂಡಸ ಮೈಮ ಬರರು ನಮ್ಮೋ બોಳಿ ಅಂತ ಯಾಕ ಆ ಬೆವ್ರು ಯಾಕೆ ಸೌಳ್ ಸೌಳೈತ್ರಿ ಅದು ಸೌಳ್ ನೀರು ಕುಡಿದ್ರಿ ಅವ್ ನೀವು ಹೌದ್ರಿ ಏನು ಸಾಕ್ ಮಾಡಿದ್ರಲ್ಲ ಇಬ್ಬರು ಸೇರಿ ನನ್ನ ನನಗ್ ಆರಾಮಿಲ್ಲ ದೌಡ್ ಬಿಡ್ಬೇಕು ಯಾರು ಯಾರಂತಾರ ನಾ ನಾಕ ಕೊಲಿಕ್ ಒದಿತೀನಿ ಅಂತ ಅವ್ರು ಅಂದ್ರ ಕಮಿಟಿ ಅವ್ರು ಯಾರು ಮಾಡ್ತ ಕೇಳ ನನ್ನ ಕೇಳಪ್ಪಿ ನಿನ್ನ ಕೇಳ ಮದ್ವೆ ಆಗ್ತಿ ನಡಿ ಹೋಗ ಹೋತ ಸಾಕ ಸಾಕ್ ರಗಡ ರಗಡ ಕೆಳಗಿನ ಮಣ್ಣ ಬೇಕಾಗ ಮ್ಯಾಗಿನ ಜರಾಗಿಲ್ಲ ನಡೆ ನಡಿ ಹೋಗೋಣ ಯಾವ

எங்க மாலிக் பேட்டியாகி <music/> மதுரை கல்லு சபைக்கு ஆன்லம் மண்ணு சபைக்கு லாலா லாலா லாலா